ನಮಸ್ಕಾರ, ಇದು ನಿಮ್ಮ G B H sixty three updates YouTube channel. ವಿದ್ಯಾರ್ಥಿಗಳು ಕಷ್ಟಪಟ್ಟು ಓದಿ ತಂದೆ, ತಾಯಿ, ಗುರುಗಳಿಗೆ ಹೆಸರು ತರುವಂತರಾಗಿ ಎಂದು ಎನ್ ಎನ್ ಕೊಟ್ರೇಶ್ ರವರು ಹೇಳಿದರು. ಹರಪನಹಳ್ಳಿ ತಾಲೂಕಿನ ಅರಸೀಕೆರೆ ಗ್ರಾಮದ ಕೋಲಶಾಂತೇಶ್ವರ ಜನ ಕಲ್ಯಾಣ ಕೇಂದ್ರದ ವೈ ಅಣ್ಣಪ್ಪ ಪದವಿ ಮಹಾವಿದ್ಯಾಲಯದ ಪ್ರಥಮ ವರ್ಷದ ಬಿ.ಎ ಮತ್ತು ಬಿ.ಕಾಂ ವಿದ್ಯಾರ್ಥಿಗಳಿಗೆ ಸ್ವಾಗತ ಸಮಾರಂಭ ಹಾಗೂ ಸಾಹಿತ್ಯ ಸಂಗಮ ಪುಸ್ತಕ ಬಿಡುಗಡೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಅಕ್ಷರ ಸೀಡ್ಸ್ ಮಾಲೀಕರಾದ ಎನ್.ಕೊಟ್ರೇಶ್ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿ, ಈ ಭಾಗದಲ್ಲಿ ರೈತರ ಮಕ್ಕಳೆ ಹೆಚ್ಚಾಗಿರುವುದರಿಂದ ನಿಮ್ಮ ತಂದೆ ತಾಯಿಗಳು ಹೊಲದಲ್ಲಿ ಕಷ್ಟಪಟ್ಟು ದುಡಿಮೆ ಮಾಡಿ ನಿಮ್ಮನ್ನು ಓದಲು ಕಳಿಸಿದ್ದಾರೆ, ನೀವು ಚನ್ನಾಗಿ ಓದಿ ಯಾವುದಾದರೊಂದು ಒಳ್ಳೆಯ ಉದ್ಯೋಗ ಪಡೆದು ತಂದೆ, ತಾಯಿ, ಗುರುಗಳಿಗೆ ಹೆಸರು ತರುವಂತರಾಗಬೇಕು. ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ಈ ಕಾಲೇಜಿನಲ್ಲಿ ಕಲಿಯಲು ಉತ್ತಮ ವಾತಾವರಣವಿದೆ, ಕಟ್ಟಡಗಳು, ಉಪನ್ಯಾಸಕರು, ಕಲಿಕೆಯ ಗುಣಮಟ್ಟ ಚನ್ನಾಗಿ ಇರುವುದರಿಂದ ನಿಮ್ಮ ಗುರಿಯನ್ನು ಸಾಧಿಸಬಹುದು ಎಂದು ಹೇಳಿದರು. ಪಾಟೀಲ್ ಆಗ್ರೋ ಏಜೆನ್ಸಿ ಮಾಲೀಕರಾದ ಪ್ರಶಾಂತ್ ಪಾಟೀಲ್ ಮಾತನಾಡಿ, ಈ ದಿನ ಗುರು ಶಿಷ್ಯರ ಸಮ್ಮಿಲನವಾಗಿದೆ, ಡಿಗ್ರಿ ಮುಗಿದ ಮೇಲೆ ಐ.ಎ.ಎಸ್., ಐ.ಪಿ.ಎಸ್ ಮಾಡಬೇಕೆಂಬ ಛಲ ನಿಮ್ಮಲ್ಲಿರಬೇಕು. ಅಂತಹ ಛಲವಿದ್ದರೆ ಮಾತ್ರ ಗುರಿ ಸಾಧಿಸಬಹುದು. ಸಾಯುವುದರೊಳಗೆ ಏನಾದರೂ ನಾವು ಸಾಧಿಸಿ ಹೋಗಬೇಕು. ಮೂರು ಬಾರಿ ಎನ್.ಕೊಟ್ರೇಶ್ ರವರು ಎಂಎಲ್ಎ ಚುನಾವಣೆಗೆ ಸ್ಪರ್ಧಿಸಿ ಸೋತರೂ ಎದೆಗುಂದದೆ ಹೊರದೇಶದಲ್ಲಿ ಸೀಡ್ಸ್ ಬೀಜ ಬಿತ್ತನೆ ಮಾಡಿ ಒಳ್ಳೆಯ ಬೆಳೆ ಬೆಳೆದು ಸಾಧನೆ ಮಾಡಿದ್ದಾರೆ ಎಂದು ಹೇಳಿದರು. ಕೊಟ್ಟೂರಿನ ಹಿಂದೂ ಪದವಿ ಕಾಲೇಜಿನ ಪ್ರಾಂಶುಪಾಲರಾದ ಪಿ ಎಂ ವಾಗೀಶಯ್ಯ ಮಾತನಾಡಿ, ಈ ಭಾಗದ ವಿದ್ಯಾರ್ಥಿಗಳು ಉನ್ನತ ಹುದ್ದೆಗಳಲ್ಲಿದ್ದಾರೆ. ಅರಸೀಕೆರೆಯ ಶ್ರೀ ಶಾಂತಲಿಂಗ ದೇಶಿಕೇಂದ್ರ ಮಹಾಸ್ವಾಮಿಗಳು ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗಾಗಿ ಅನೇಕ ಶಾಲಾ ಕಾಲೇಜುಗಳನ್ನು ನಿರ್ಮಿಸಿದ್ದಾರೆ. ವಿದ್ಯಾರ್ಥಿಗಳು ಮೌಲ್ಯಾಧಾರಿತ ಶಿಕ್ಷಣ ಪಡೆದು ಉನ್ನತ ಹುದ್ದೆಗೆ ಹೋಗಿರಿ ಎಂದು ಹೇಳಿದರು. ಅರಸೀಕೆರೆಯ ಎಸ್ಎಂಸಿಕೆ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲರಾದ ಪಿ ದುರ್ಗ ದುರ್ಗೇಶ್ ಮಾತನಾಡಿ, ಸರ್ವಪಲ್ಲಿ ರಾಧಾಕೃಷ್ಣನ್, ಭಗತ್ ಸಿಂಗ್, ಸುಭಾಷ್ ಚಂದ್ರ ಬೋಸ್ ಇನ್ನೂ ಅನೇಕ ಮಹನೀಯರ ತತ್ವ ಸಿದ್ಧಾಂತಗಳನ್ನು ಮೈಗೂಡಿಸಿಕೊಳ್ಳಬೇಕು ಎಂದು ಹೇಳಿದರು. ವೈ ಅಣ್ಣಪ್ಪ ಪದವಿ ಮಹಾವಿದ್ಯಾಲಯದ ಪ್ರಾಂಶುಪಾಲರಾದ ಡಾಕ್ಟರ್ ಎಂ ಸುರೇಶ್ ಅಧ್ಯಕ್ಷತೆ ವಹಿಸಿ ಮಾತನಾಡಿ, ನಮ್ಮ ಕಾಲೇಜಿನಲ್ಲಿ ಉತ್ತಮ ಉಪನ್ಯಾಸಕರಿದ್ದಾರೆ, ಪಾಠ ಪ್ರವಚನಗಳು ಮತ್ತು ಉತ್ತಮವಾಗಿ ನಡೆಯುತ್ತಿವೆ. ನಮ್ಮ ಮುಂದೆ ಇರುವ ವ್ಯಕ್ತಿಗಳನ್ನು ಮಾದರಿಯಾಗಿಟ್ಟುಕೊಂಡು ಚೆನ್ನಾಗಿ ಓದಿ ನಿಮ್ಮ ಗುರಿಯನ್ನು ಸಾಧಿಸಿ ಎಂದು ಹಿರಿಯರಿಗೆ ಹೆಸರು ತರುವಂತರಾಗಿ ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ವೈ ಅಣ್ಣಪ್ಪ ಪದವಿ ಮಹಾವಿದ್ಯಾಲಯದ ಉಪನ್ಯಾಸಕರಾದ ಹಾದಿಮನಿ ರಮೇಶ್ ರವರು ಬರೆದ ಸಾಹಿತ್ಯ ಸಂಗಮ ಪುಸ್ತಕವನ್ನು ಬಿಡುಗಡೆ ಮಾಡಲಾಯಿತು.
ಇದೇ ಸಂದರ್ಭದಲ್ಲಿ ಕಾಲೇಜು ವಿದ್ಯಾರ್ಥಿಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆದವು. ಈ ಸಂದರ್ಭದಲ್ಲಿ ಎಸ್ಜೆಟಿಪಿಯುಸಿ ಕಾಲೇಜಿನ ಪ್ರಾಂಶುಪಾಲರಾದ ಎಚ್ ಸಿದ್ದೇಶ್ವರ, ಮುಖ್ಯ ಶಿಕ್ಷಕ ಜೆಕೆ ಬಸವರಾಜ್, ಉಪನ್ಯಾಸಕರು ಹಾಗೂ ಕಾಲೇಜು ವಿದ್ಯಾರ್ಥಿಗಳು ಹಾಜರಾಗಿದ್ದರು. ವರದಿ ಮಹೇಶ್, ಹಿರಿಯ ಪತ್ರಕರ್ತರು. ನಮಸ್ಕಾರ, ಇದು ನಿಮ್ಮ G B H sixty three updates YouTube channel. ದಯಮಾಡಿ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್, ಲೈಕ್, ಕಮೆಂಟ್ ಮಾಡಿ. ಧನ್ಯವಾದಗಳು.
ರೈತಾಪಿ ಬದುಕಿನಲ್ಲೇ ಬೆಳೆದ ನಾವು. ನಿಮಗೆಲ್ಲ ಗೊತ್ತಿದೆ, ಕಮಲ ಹುಟ್ಟೋದು ಕೆಸರಿನಾಗೆ, ಇಂಥ ಗುಲಾಬಿ ಅರಳೋದು ಮುಳ್ಳಿನಲ್ಲಿ. ಕಷ್ಟ ಅಂತ ಯಾರು ಗೊತ್ತಿದೆ ಅವರಿಗೆ ಜೀವನ ಈಸಿ ಈಸಿಯಾಗಿ ತಡೆಯುತ್ತಾರೆ. ಈ ಟೈಮ್ನಲ್ಲಿ ನಿಮ್ಮ ತಂದೆ ತಾಯಿಗಳು ಏನ್ ಕಷ್ಟಪಟ್ಟು ಈ ವ್ಯವಸಾಯದಲ್ಲಿ ಬಂದಿರತಕ್ಕಂಥ ರೊಕ್ಕನ ನಿಮಗೆ ಓದ್ಸಕ್ಕೆ ಅವಕಾಶ ಮಾಡಿ ಕೊಟ್ಟಿರ್ತಕ್ಕಂಥದ್ದನ್ನ ಬಹಳ ಸದುಪಯೋಗ ಮಾಡ್ಕೋಬೇಕು. ಈಗಿನ ಯುಗ ಹೇಗಿದೆ ಅಂತಂದ್ರೆ ಬರೀ ಟಿವಿ, ಮೊಬೈಲ್, ಬೇರೆ ರೀಲ್ಸು ಇದೇ ಮಾಡೋದ್ರಲ್ಲೇ ತಮ್ಮ ನಿಮ್ಮ ವಿದ್ಯಾರ್ಥಿ ಲೈಫ್ ಹಾಳು ಮಾಡ್ಕೊಂತೀರಿ. ಈ ಒಂದು ಟೈಮನ್ನ ಬಹಳ ಸದ್ಬಳಕೆವಾಗಿ ನೀವು ನೀಟಾಗಿ ಬಳಸ್ಕೊಂಡ್ರೆ ಒಳ್ಳೆ ವಿದ್ಯಾರ್ಥಿನಿ ಆಗ್ತೀರಿ, ಊರಿಗೆ ಹೆಸರು ತರಂತ ಕೆಲಸ ಮಾಡ್ತೀರಿ. ನಿಮ್ಮ ಮನೆಗೂ ಮತ್ತೆ ನಿಮ್ಮ ತಂದೆ ತಾಯಿಗಳಿಗೆ ಮಾಡ್ತಕ್ಕಂಥ ಖರ್ಚನ್ನ ಸಾಕಾರ ಮಾಡಕ್ ನೀವು ಎಲ್ಲ ಮನೆಯ ಮನೆತನ ಒಂದು ಉನ್ನತವಾಗಿ ಬೆಳೆಯಕ್ಕೆ ನೀವು ಸಾಕಾರ ಮಾಡ್ತೀರಿ. ದಯವಿಟ್ಟು ಇಂಥ ಒಳ್ಳೆ ದಿನನ ಯಾವುದೇ ಕಾರಣಕ್ಕೂ ನೀವು ವೇಸ್ಟ್ ಮಾಡ್ಕೋಬೇಡ್ರಿ. ಮುಂದಿನ ಒಂದು ದಿನ ಇದೆ ನಿಮಗೆ, ನೀವು ಖುಷಿ ಪಡ್ತಕ್ಕಂಥದ್ದು, ನೀವು ನೀವಾಗಿ ನೀವು ದುಡಿರ್ತಕ್ಕಂಥ, ನೀವು ಎಂಜಾಯ್ ಮಾಡ್ತಕ್ಕಂಥ ದಿನ ಬಹಳ ಇದೆ. ಈಗ ಏನಾದ್ರು ನೀವು ಕಷ್ಟಪಡಲಿಲ್ಲ ಅಂತಂದ್ರೆ ನಿಮ್ಗೆ ಏನಾದ್ರು ನಿಮ್ಮ ತಂದೆ ತಾಯಿ ಓದಿಸಿದ್ದು ನಿಮ್ಗೆ ಸಾರ್ಥಕ ಆಗುತ್ತೆ.
ಈ ಗುರು ಮತ್ತು ಶಿಷ್ಯರ ಸಮ್ಮಿಲನ ಆಗಿದೆ ಇದು. ಇವತ್ತಿನ ದಿನ ಈ ಒಂದು ಸ್ನೇಹ ಸಮ್ಮಿಲನ ನೀವು ಮಾಡ್ತಾ ಇರೋದು ಒಳ್ಳೆಯ ಉದ್ದೇಶನೇ. ನೀವು ಇವತ್ತು ಬರೀ ಸ್ನೇಹ ಸಮ್ಮಿಲನ ಮಾಡಿ ನೀವೊಂದು ಡಿಗ್ರಿಯನ್ನು ಮುಗಿಸಿ ಈಗ ತೃತೀಯ ವರ್ಷದವರು ಇದ್ದೀರಲ್ಲಿ ಈ ಥರ್ಡ್ ಇಯರ್ ಮುಗಿದು ಹೋಗ್ತದೆ. ಡಿಗ್ರಿ ಮುಗಿದ ಮೇಲೆ ಮುಂದೆ ಏನು ಅನ್ನೋದು ನಿಮ್ಮ ಜೀವನದ ಒಂದು ಕ್ವಶನ್ ಮಾರ್ಕ್ ಇರುತ್ತೆ. ಅಂದ್ರೆ ಮುಂದೆ ಏನ್ ಮಾಡ್ಬೇಕು ಅಂತ ಹೇಳಿ ನಿಮ್ದು ಮುಂದೆ ಒಂದು ದೊಡ್ಡ ಸಾಧನೆ ಇರುತ್ತೆ. ಆ ಸಾಧನೆಯನ್ನ ನೀವು ಗುರಿಯಾಗಿಟ್ಟುಕೊಂಡು ಓದಿದ್ರೆ ಮಾತ್ರ ಏನಾದ್ರು ಸಾಧಿಸಲಿಕ್ಕೆ ಆ, ಸಾಧಿಸಲಿಕ್ಕೆ ಸಾಧ್ಯ.
ಅನ್ನುವಂತ ನಿಟ್ಟಿನಲ್ಲಿ ನಮ್ಮ ತಂದೆ ತಾಯಿಗಳು ನಮಗೆ ಓದ್ಲಿಕ್ಕೆ ಕಳಿಸಿದ್ದಾರೆ. ಆ ನಿಟ್ಟಿನಲ್ಲಿ ನಾವು ಓದುವಂತ ಕೆಲಸವನ್ನ ಮಾಡೋಣ. ನಮ್ಮ ಮನಸ್ಸನ್ನ ಕೇಂದ್ರೀಕರಣ ಕೇಂದ್ರೀಕರಣವನ್ನ ಮಾಡಿಕೊಳ್ಳೋಣ, ಏಕಾಗ್ರತೆಯಿಂದ ಇರೋಣ. ಏಕಾಗ್ರತೆಯಿಂದ ನಾವು ಓದಿದಾಗ ಮಾತ್ರ ನಮ್ಮ ಗುರಿ ಮುಟ್ಲಿಕ್ಕೆ ಸಾಧ್ಯ ಇದೆ. ಅದನ್ನ ಬಿಟ್ಟು ನಮ್ಮ ಮನಸ್ಸನ್ನ ಆ ಕಡೆ ಈ ಕಡೆ ಬಿಟ್ಟು ಅಂತಂದ್ರೆ ನಮ್ಮ ಗುರಿ ಕೂಡ ಆ ಕಡೆ ಈ ಕಡೆ ಹೋಗುತ್ತೆ. ಹಾಗಾಗಿ ನಮ್ಮ ಗುರಿ ಸ್ಪಷ್ಟವಾಗಿದೆ. ನಾನು ಏನ್ ಓದಬೇಕು, ನಾನು ಏನ್ ಮಾಡ್ತಿದ್ದೇನೆ, ನೀವು ಏನು ಡ್ರೆಸ್ ಆಗಿರೋದು ಮುಖ್ಯ ಅಲ್ಲ, ನೀವು ಏನ್ ಓದ್ತೀರ ಅನ್ನೋದು ಬಹಳ ಮುಖ್ಯ. ಓದುವಂತ ಕಲೆಯನ್ನ ಗುರುತಿಸ್ಕೊಳ್ಳಿ.
ಇದು ಋಣ. ಈ ಋಣವನ್ನ ಫೈನಲ್ ಇಯರ್ ಮತ್ತೆ ನೀವು ತೀರಿಸ್ಬೇಕಲ್ಲ, ಅದಕ್ಕೆ ಅವ್ರು ಹೇಳಿದ್ರು ಐದು ಜನ್ಮದಲ್ಲಿ ಅಂದ್ರೆ ಇಡೀ ಬದುಕು ಋಣದ ಆಧಾರದ ಮೇಲೆ ನಿಂತ್ಕೊಂಡಿದೆ ಅಂತಕ್ಕಂಥದ್ದನ್ನ. ಸೊ ಮೊದಲನೇದಾಗಿ ನಾನು ಈ ತಿಂಗಳು ಐದನೇ ತಾರೀಕು ಸರ್ವೇಪಲ್ಲಿ ರಾಧಾಕೃಷ್ಣನ್ ಅವರ ದಿನಾಚರಣೆ ಇತ್ತು. ನಂತರ ನಮ್ಮೆಲ್ಲರ ಯುವಕರ ಒಂದು ಆದರ್ಶವಾಗಿರ್ತಕ್ಕಂಥ ಭಗತ್ ಸಿಂಗ್ ರವರ ಜನ್ಮ ದಿನಾಚರಣೆ ಕೂಡ ಇತ್ತು. ಸೊ ಅವರಿಬ್ಬರಿಗೂ ಕೂಡ ಜನ್ಮ ದಿನಾಚರಣೆಯ ಶುಭಾಶಯಗಳನ್ನ ಹೇಳ್ತಾ, ಆ, ಮೊದಲನೇದಾಗಿ ಸರ್ವೇಪಲ್ಲಿ ರಾಧಾಕೃಷ್ಣನ್ ಅವರನ್ನ ಮೂರು ಕಾರ್ಯಕ್ರಮದಲ್ಲಿ ಹೇಳಿದ್ದೆ, ನೆನಪು ಮಾಡ್ತೀನಿ ಅಷ್ಟೇ ಅದನ್ನ.
ಅದು ನಮ್ಮ ಅರಸೀಕೆರೆಯ ಈ ಭೂಮಿ ಒಳಗ ಯಾವಾಗಲೂ ಆ ಶಕ್ತಿ ಇದೆ, ಆ ಶಕ್ತಿ ಇದೆ. ನನಗ ನಾನ್ ಮನಗಂಡಂತೆ ಎಂತಹ ಶಕ್ತಿ ಇದೆ ಅಂತ ಹೇಳಿದ್ರ, ನಾವ್ ಎಲ್ಲೋಗಿದ್ರು ಕೂಡ ನಾವೇ ಸ್ಟಾರ್ಸ್ ಆಗಿರ್ತೀವಿ. ನಾವೇ ಸ್ಟಾರ್ಸ್ ಮೀನ್ಸ್ ಈ ಭೂಮಿಯ ಫಲವತ್ತತೆಯ ಹಾಗೆ. ಸ್ಟಾರ್ಸ್ ಮೀನ್ಸ್ ಹೊಳೆಯುವವ, ನಕ್ಷತ್ರದಂತಿರುವವ, ಎಲ್ಲರೂ ನಮ್ಮನ್ನ ಇಷ್ಟಪಡುವ ರೀತಿಯಲ್ಲಿ ಇರ್ತಿದ್ದಾರೆ. ಉದಾಹರಣೆ, ಆ, ನಮ್ಮ ದುರ್ಗೇಶ್ ಸರ್ ಲಾಸ್ಟಿಗೆ ಆಟ ಆಡಕ್ ಬಂದ್ರು ಪ್ರಿನ್ಸಿಪಲ್ ಆಗಿ. ಅಲ್ಲಿ ಒಬ್ರು ಲೆಕ್ಚರ್ಸ್ ಇಲ್ಲ, ಏಡೆಡ್ ಲೆಕ್ಚರರ್ಸ್ ಇಲ್ಲ, ಯಾರೂ ಇಲ್ಲ. ಕಾಲದಲ್ಲಿ ಚುಕ್ಕಾಣಿ ಹಿಡಿಯೋದು ಇರುತ್ತೆ ನೋಡಿ, ಅದೊಂದು ಧೀಮಂತತನ, ಅದೊಂದು ದೊಡ್ಡತನ, ಅದೊಂದು ಶ್ರೀಮಂತತನ. ಅಂತಹ ವ್ಯಕ್ತಿತ್ವ ಬರ್ಬೇಕನ್ನೋದಾಗಿದ್ರೆ ಅದು ಕೆಲವೇ ಕೆಲವು ಸ್ಥಳದಲ್ಲಿ ಬೆಳೆದಿರ್ತಕ್ಕಂಥ ವ್ಯಕ್ತಿಗಳಿಗೆ ಮಾತ್ರ ಸಾಧ್ಯ ಮಕ್ಕಳೇ. ಆ ಶಕ್ತಿ ಈ ಭೂಮಿಯ ಫಲವತ್ತತೆಯಲ್ಲಿರುತ್ತೆ.